ನಮಸ್ತೆ ಗೆಳೆಯರೆ, ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಬನ್ನಿ, ಅದನ್ನ ಪ್ರಾಕ್ಟಿಕಲ್ ಆಗಿ ಒಂದು ಮಾಡಿದ್ವಿ, ಅದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ನಾನು. Samagra ಅಂತೇಳಿ ಒಂದು ಸಂಸ್ಥೆ ಮಾಡಿರೋದು ಆ್ಯಕ್ಚುಲಿ ಪ್ರತಿಯೊಬ್ಬ ಹಳ್ಳಿಲಿ ಇರ್ತಕ್ಕಂಥ ವಿದ್ಯಾವಂತರನ್ನ ಅಥವಾ ಬುದ್ಧಿವಂತರನ್ನ ಗುರುತಿಸಿ ಅವ್ರುಗಳನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೇಕು ಅನ್ನೋದೇ ಇದ್ರ ಉದ್ದೇಶ. ಯಾವುದೇ ರೀತಿ ಸ್ವಾರ್ಥದಿಂದ ಈ ಸಂಸ್ಥೆ ಮಾಡಿಲ್ಲ. ಸೊ ಪ್ರತಿ ತಾಲೂಕಲ್ಲೂ ಕೇಂದ್ರ ಕಚೇರಿಗಳನ್ನ ಪ್ರಾರಂಭ ಮಾಡಬೇಕು ಅನ್ನೋದೊಂದು ಡ್ರೀಮ್ ಇದೆ. ಕೇವಲ ಒಂದು ವಾಟ್ಸಪ್ಗಳಿಂದ ಜನಗಳನ್ನ ಯಾವ ರೀತಿ ಸಂಪರ್ಕ ಮಾಡಬೇಕು ಅನ್ನೋದು ಕಾನ್ಸೆಪ್ಟ್ ಇದು. ಸೊ ವಾಟ್ಸಪ್ ಆಗಲಿ ಅಥವಾ ಇವತ್ತು ಸೋಷಿಯಲ್ ಮೀಡಿಯಾ ಏನಿದೆ ತುಂಬ ಅತ್ಯುತ್ತಮವಾಗಿದೆ. ಬಟ್ ಅದನ್ನು ನಾವು ತುಂಬ ಕೆಟ್ಟ ಕೆಲಸಗಳಿಗೆ ಯೂಸ್ ಮಾಡ್ಕೊಳ್ಳೋದೇ ಜಾಸ್ತಿ ಆಗಿದೆ. ಬನ್ನಿ, ಅದನ್ನು ಒಳ್ಳೆ ಅದಕ್ಕೆ ಯೂಸ್ ಮಾಡಿಕೊಂಡು ಯಾವ ರೀತಿ ಬೆಳಿಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಒಂದು ಹಳ್ಳಿಲಿರ್ತಕ್ಕಂಥ ಎಲ್ಲ ಮನೆಗಳು ಅಥವಾ ಎಲ್ಲ ಜನರ ಸಂಪರ್ಕಗಳನ್ನ ಕೇವಲ ಒಂದು ಮೆಸೇಜಿಂದ ಕನೆಕ್ಟಿವಿಟಿ ಇಟ್ಕೊಂಡ್ರೆ ಆ ಥರ ಎಲ್ಲ ವ್ಯವಹಾರಗಳನ್ನು ನಾವು ಮಾಡ್ಬೋದು ಅಂತ. Samagra ಅಡ್ಮಿನ್ಗಳದೇ ಒಂದು ಗ್ರೂಪ್ ಮಾಡುತ್ತೆ. ಅಂದರೆ ಪ್ರತಿ ಹಳ್ಳಿಗಳಲ್ಲಿರ್ತಕ್ಕಂಥವ್ರು ಒಬ್ಬ ಯುವಕ ಆಗಿರ್ಬೋದು ಅಥವಾ ಅಡ್ಮಿನ್ ಆಗಿರ್ಬೋದು, ಆ ಹಳ್ಳಿನ ಮಾಡ್ತಾನೆ. ಅದೇ ಥರ ಒಂದು ತಾಲೂಕಲ್ಲಿರ್ತಕ್ಕಂಥ ಪ್ರತಿ ಹಳ್ಳಿಗಳಲ್ಲಿ ಒಂದು ಗ್ರೂಪ್ ಮಾಡಿಸಿ ನಾವು ಅಡ್ಮಿನ್ ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ನಮ್ಮ ತಾಲೂಕೆ ಚನ್ನಪಟ್ಟಣ ತಾಲೂಕಲ್ಲಿ ಒಂದು ಎಕ್ಸ್ಪೆರಿಮೆಂಟ್ನ ಮಾಡಿದ್ವಿ, ಆಗುತ್ತಾ ಇಲ್ವಾ ಹೇಗೆ ಅಂತ ಅದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಯಾವ ರೀತಿ ಅದು ವರ್ಕ್ ಆಗ್ತಿದೆ ಅಂತ ಹೇಳ್ತಾ ಹೋಗ್ತೀನಿ. Samagra ಅನ್ನೋದು ನಿಮ್ಗೆ ಅವಾಗಲೇ ಹೇಳಿದಾಗೆ ಪ್ರತಿಯೊಂದು ಹಳ್ಳಿನೂ ಕನೆಕ್ಟಿವಿಟಿ ಮಾಡುತ್ತೆ. ಒಬ್ಬ ವ್ಯಕ್ತಿ ಒಂದು ಹಳ್ಳಿಯಿಂದ ಒಬ್ಬ ಅಥವಾ ಇಬ್ಬರ ವ್ಯಕ್ತಿಗಳನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಆ ವ್ಯಕ್ತಿಗಳನ್ನ ಒಂದು ಗ್ರೂಪ್ ಆಫ್ ಅಡ್ಮಿನ್ನ ಮಾಡ್ತೀವಿ. ಸೊ ಆ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಒಬ್ಬ ಯುವಕನ ಕೈಲಿ ಆ ಹಳ್ಳಿನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮನೇನೂ ಕಾಂಟ್ಯಾಕ್ಟ್ ಇರುತ್ತೆ, ಲೈಕ್ ವಾಟ್ಸಪ್ ಗ್ರೂಪ್ ಇರುತ್ತೆ. ಸೊ ಒಂದು ಹಳ್ಳಿನಲ್ಲಿರ್ತಕ್ಕಂಥ ಆ ಅಡ್ಮಿನ್ಗಳನ್ನ Samagra ಒಂದು ಗ್ರೂಪ್ ಅಡ್ಮಿನ್ ಮಾಡಿದಾಗ ಅದು ಎಂಟೈರ್ ತಾಲೂಕನ್ನ ಒಂದು ವೇದಿಕೆಗೆ ತರುವಂಥದ್ದು ಆಗ್ತದೆ. ಸೊ ಈ ರೀತಿ ಯೂಸ್ ಮಾಡಿಕೊಂಡು ಜನಗಳಿಗೆ ಅನುಕೂಲಗಳನ್ನ ಕ್ರಿಯೇಟ್ ಮಾಡ್ತಾ ಬಿಸ್ನೆಸ್ಗಳನ್ನ ಮಾಡುವಂಥ ಕಾನ್ಸೆಪ್ಟ್ ಇದು. ಫಾರ್ ಎಕ್ಸಾಂಪಲ್, ಜನರು ನಿಮ್ಮನ್ನ ಬೆಂಬಲಿಸಬೇಕು ಅಥವಾ ಅವ್ರನ್ನ ನಿಮ್ಮ ರೆಫರೆನ್ಸ್ ಆಗಿ ತಗೋಬೇಕು ಅಂತ ಬಂದಾಗ ನಾವು ಕೆಲವೊಂದು ಅವ್ರಿಗೆ ಅನುಕೂಲಗಳನ್ನ ಕ್ರಿಯೇಟ್ ಮಾಡ್ಕೊಡ್ಬೋದು. ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇಲ್ಲದೆ ಹೇಗೆ ಪ್ರತಿ ಶುಕ್ರವಾರನೂ ಸಂತೆಗಳನ್ನ ಮಾಡ್ತಕ್ಕಂಥದ್ದು ಡಿಜಿಟಲ್ ಆಗಿ Samagrada ಸಹಾಯದಿಂದ ಕೆಲಸಗಳು ಜನರಿಗೆ ಮಾಹಿತಿಗಳು ಸಿಗಬೇಕು, ಉಚಿತ ಮ್ಯಾಟ್ರಿಮನಿಗಳನ್ನ ಮಾಡಬೇಕು, ಇವುಗಳ ಜೊತೆಗೆ ನೀವು ಬಿಸ್ನೆಸ್ಗಳನ್ನ ಮಾಡ್ಬೋದು ಅಂತ. ಲೈಕ್ Samagra ಸಂತೆ ಅಂದರೆ ಹೇಗೆ, ಒಂದು ಗ್ರೂಪ್ ಹಳ್ಳಿ ಗ್ರೂಪ್ನಲ್ಲಿ ನಾವು ಎಲ್ಲರಿಗೂ ಮೆಸೇಜ್ ಮಾಡೋಕ್ಕೆ ಆಪ್ಷನ್ಗಳು ಕೊಟ್ಟಿಲ್ಲ, ಜಸ್ಟು ನೋಡ್ತಾರೆ, ಅವಶ್ಯಕತೆ ಫೋನ್ ಮಾಡ್ತಾರೆ ಅಷ್ಟೇ. ಸೊ ಈ ಥರ ಕಾನ್ಸೆಪ್ಟ್ ಇರೋದ್ರಿಂದ ನಾವು ಮೆಸೇಜ್ಗಳನ್ನ ಹಾಕ್ತಾ ಹೋಗಬೇಕು. ಏನೇ ಸೆಲ್ ಮಾಡಿದ್ರು ರೈತರುಗಳಿಗೆ ಸಂಬಂಧಪಟ್ಟಂತೆ ಏನೇ ವಸ್ತುಗಳು ಸೆಲ್ ಮಾಡ್ಕೊಂಡು ಈ ರೀತಿ ಪ್ರತಿ ಶುಕ್ರವಾರನೂ ಓಪನ್ ಮಾಡಿ ಎಲ್ಲರೂ ಮೆಸೇಜ್ ಮಾಡೋ ಥರ ಚಾಟ್ ಮಾಡಿಕೊಂಡು ಅದನ್ನು 250 ಹಳ್ಳಿಗೂ ಮೆಸೇಜ್ ಸ್ಪ್ರೆಡ್ ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟ್. ಸೊ ಕೆಲಸದ ಬಗ್ಗೆ ಅಂತ ಬಂದದಾದರೆ ಈ Samagra ಸಂಸ್ಥೆ ಸ್ಥಾಪನೆ ಮಾಡಿ ಪ್ರತಿಯೊಂದು ಹಳ್ಳಹಳ್ಳಿಗೂ ಕೆಲಸಗಳ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೀವಿ. ಸೊ ನಿಮ್ಗಳಿಗೂ ಕೂಡ Samagra ಸಂಸ್ಥೆನೇ ನೇರವಾಗಿ ಎಲ್ಲಿ ಕೆಲಸಗಳು ಖಾಲಿದ್ರೆ ನಿಮ್ಗೊಂದು ಮಾಹಿತಿ ಕೊಡುತ್ತೆ. ಅದ್ರ ಜೊತೆಗೆ ಇವತ್ತು ಮ್ಯಾಟ್ರಿಮನಿ ಅಥವಾ ವಧುವರ ವೇದಿಕೆ ಅನ್ನೋದು ತುಂಬ ಅವಶ್ಯಕತೆ ಇದೆ. ಜನಗಳ ಕನೆಕ್ಟಿವಿಟಿನೇ ಕೈ ತಪ್ಪೋಗ್ಬಿಟ್ಟಿದೆ. ಸೊ ಹಾಗಾಗಿ ತುಂಬ ಸಫರ್ ಆಗ್ತಿದ್ದಾರೆ. ಈ ವೇದಿಕೆಗಳನ್ನು ಜನಗಳಿಗೆ ನಾವು ಉಚಿತವಾಗಿ ಕ್ರಿಯೇಟ್ ಮಾಡಿಕೊಡ್ಬೋದು, ತುಂಬ ಯೂಸ್ಫುಲ್ ಆಗುತ್ತೆ.
ಸೊ ಇಲ್ಲಿ ಸಮಗ್ರ ಪ್ರತಿಯೊಂದು ಹಳ್ಳಿ ಅಡ್ಮಿನ್ಗಳನ್ನು ಮಾಡಿದಾಗ ಪ್ರತಿಯೊಂದು ಹಳ್ಳಿಲಿರೋರು ಕನೆಕ್ಟ್ ಆಗ್ತೀರಿ. ಒಬ್ರಿಗೊಬ್ರು ಯಾವುದೇ ರೀತಿ ದೊಡ್ಡ ಮಟ್ಟದ ಸಹಾಯಗಳನ್ನ ಮಾಡ್ಕೊಂಡು ಹೋಗ್ಬೋದು. ಒಬ್ರಿಗೊಬ್ರು ಸಹಾಯ ಮಾಡ್ತಾ ಎಲ್ಲರೂ ಬೆಳೀತಾ ಹೋಗ್ಬೋದು, 100% ಬೆಳೀಬೋದು. ಸೊ ಇದು ಎಕ್ಸಾಂಪಲ್ ಆಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಒಂದು ದೊಡ್ಡ ಮಟ್ಟದ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಆಗುತ್ತಾ ಇಲ್ವಾ, ಬರೀ ಥಿಯರಿಟಿಕಲ್ ಆಗಿದೆಯಾ, ಪ್ರಾಕ್ಟಿಕಲ್ ಸಕ್ಸಸ್ ಆಗುತ್ತಾ ಇಲ್ವಾ ಅಂತ. ಈಗ ನೀವು ನೋಡ್ತಿರ್ಬೋದು, ಇದು ಪ್ರತಿಯೊಂದು ಹಳ್ಳಿಯಲ್ಲಿರ್ತಕ್ಕಂಥ ವಾಟ್ಸಪ್ ಗ್ರೂಪ್ಗಳು. ಈ ವಾಟ್ಸಪ್ ಗ್ರೂಪ್ಗಳಲ್ಲಿ ನೀವು ಆಲ್ಮೋಸ್ಟ್ ಚನ್ನಪಟ್ಟಣದಲ್ಲಿ ಇರತಕ್ಕಂಥ ಮ್ಯಾಕ್ಸಿಮಮ್ ದೊಡ್ಡ ದೊಡ್ಡ ಹಳ್ಳಿಗಳನ್ನ ನಾವಿಲ್ಲಿ ಕನೆಕ್ಟ್ ಮಾಡಿದ್ದೀವಿ. ಮೋರ್ ದೆನ್ I think ಒಂದು 200 ಹಳ್ಳಿಗಳು ಈ ಕಾಂಟ್ಯಾಕ್ಟಲ್ಲಿ ಬರ್ತವೆ. ಕೇವಲ ಒಂದು ಸಿಂಗಲ್ ಮೆಸೇಜಿಂದ ಪ್ರತಿಯೊಂದು ಮನೆಯೂ ಕೂಡ ನಾವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ಸೊ ರೈತರುಗಳು ಒಂದು ಸೇಲ್ ಮಾಡಿದ್ರು, ಹಸುಗಳಾಗಲಿ, ಅವ್ರು ಬೆಳ್ತಿರ್ತಕ್ಕಂಥ ಈ ಥರದ್ದು ಎಲ್ಲವನ್ನು ಮಾಡ್ತಿದ್ದೀವಿ. ಸೊ ಎಲ್ಲರೂ ಸೇರಿಸಿ ಒಂದು 200 ಅಡ್ಮಿನ್ಗಳನ್ನ ಒಂದು ವಾಟ್ಸಪ್ ಗ್ರೂಪ್ ಸಮಗ್ರ ಮಾಡುತ್ತೆ. ಆ ಸಮಗ್ರ ಗ್ರೂಪಲ್ಲಿ ಎಲ್ಲವನ್ನೂ ಹಾಕ್ತಾ ಹೋಗ್ತೀವಿ. 200 ಜನನೂ ಕೂಡ ಸಮಗ್ರ ಗ್ರೂಪಲ್ಲಿ ಹಾಕ್ತಾರೆ. ಇದರಿಂದ ಒಂದು ಸಂಸ್ಥೆ ಥರ ಒಂದು ಕ್ರಿಯೇಟ್ ಆಗಿದೆ. ಸೊ ಇಲ್ಲಿ ಎಲ್ಲ ರೀತಿಯ ಮಾಹಿತಿಗಳು ಜನಗಳಿಗೆ ರೀಚ್ ಆಗ್ತಿದೆ. ಅವ್ರ ವ್ಯವಹಾರಗಳು 100% ರೀಚ್ ಆಗ್ತಾ ಹೋಗ್ತಿದೆ. ತುಂಬ ಎಲ್ಲ ಖುಷಿ ಖುಷಿಯಾಗಿದೆ, ಒಂಥರ ಚೆನ್ನಾಗಿದೆ ಕಾನ್ಸೆಪ್ಟ್. ಸೊ ಇಲ್ಲಿ ಒಬ್ಬ ಅಡ್ಮಿನ್ಗೆ ಕನೆಕ್ಟಿವಿಟಿ ಇದ್ದಾಗ ಆ ಹಳ್ಳಿಲಿರ್ತಕ್ಕಂಥ ಎಂಟೈರ್ ಸಿಟಿನಲ್ಲಿ ಯಾವ ಮನೇಲಿ ಏನೇನು ವ್ಯವಹಾರಗಳು ನಡೀತದೋ ಆರ್ಥಿಕವಾಗಿ ಎಲ್ಲವೂ ಗೊತ್ತಿರುತ್ತೆ. ಇದು ಫಾರ್ ಎಕ್ಸಾಂಪಲ್ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಸ್ಕರ ನಾವೇನು ಮಾಡಿದ್ವಿ, ರಿಯಲ್ ಎಸ್ಟೇಟ್ ಒಂದು ಕಾನ್ಸೆಪ್ಟ್ ಮಾಡಿದ್ವಿ. ಯಾವ ಹಳ್ಳಿಗಳಲ್ಲಿ ಯಾರು ಮಾರೋರು ಇದ್ದಾರಾ ಇಲ್ವಾ ಹೇಗೆ ಅಂತೇಳಿ ನಾವು ಅಡ್ಮಿನಲ್ಲಿ ಒಂದು ಮೆಸೇಜ್ ಹಾಕಿದ್ವಿ. ಅಡ್ಮಿನ್ ಇರತಕ್ಕಂಥ 250 ಹಳ್ಳಿ ಹುಡುಗರುಗಳು ಅವರ ಹಳ್ಳಿಗಳಲ್ಲಿ ಅದನ್ನು ಹಾಕೊಂಡ್ರು. ಸೊ ಅಲ್ಲಿ ಬಂದಿರತಕ್ಕಂಥ ಡಾಟಾ ಬೇಸ್ ಇದು. ನೀವು ಬೇಕಾದ್ರೆ ನಂಬಲ್ಲ, ಡೌಟ್ ಇದ್ರೆ ಅಲ್ಲಿ ಫೋನ್ ನಂಬರ್ಸ್ಗಳು ಕೂಡ ನಾನು ಡಿಸ್ಪ್ಲೇ ಮಾಡಿದ್ದೀನಿ. ಅವ್ರ ಪರ್ಮಿಷನ್ ತಗೊಂಡೇ ಮಾಡಿರೋದು. ಸೊ ಹಂಗಾಗಿ ಆ ಇದರಲ್ಲೂ ಕೂಡ ಫೋನ್ ನಂಬರ್ಸ್ಗಳಿಗೆ ನೀವು ಫೋನ್ ಮಾಡಿ ಎಂಕ್ವೈರಿ ಮಾಡ್ಬೋದು. ಸೊ ಇದೊಂದೇ ಮಾತ್ರ ಅಲ್ಲ, ಕಮರ್ಷಿಯಲ್ ಮಾತ್ರ ಅಂತಲ್ಲ, ಜನಗಳಿಗೆ ಏನೇ ಮಾಡಿದ್ರು ಕೂಡ, ಇವ ನಾನು ಅದೇ ಹೇಳಿದ್ನಲ್ಲ ನಿಮಗೆ, ಅವ್ರು ಬೆಳ್ತಿರ್ತಕ್ಕಂಥ ಪದಾರ್ಥನ ಕೂಡ ಇನ್ನೊಂದು 250 ಹಳ್ಳಿ ಗೊತ್ತಾಗುತ್ತೆ ಒಬ್ಬ ರೈತ ಬೆಳ್ತಿರೋದು. ಸೊ ಈ ರೀತಿ ಎಂಟೈರ್ ಕರ್ನಾಟಕದಲ್ಲಿ ನಾವು ಪ್ಲಾನ್ಗಳು ಮಾಡಿಕೊಂಡು ಈ ಥರದ ಕಾನ್ಸೆಪ್ಟ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಓಕೆ, ಸೊ ಹೀಗಾಗಿ ಈ ಥರ ಮಾಡೋದ್ರಿಂದ ಸಾವಿರಾರು ಜನ ಯುವಕರುಗಳು ಬಿಸ್ನೆಸ್ ಆಗ್ತಾರೆ, ಜೀವನದಲ್ಲಿ ಸೆಟ್ಲ್ ಆಗ್ಬೋದು. ಇದಕ್ಕೇನು ಓದಿರ್ಲೇಬೇಕು, ದೊಡ್ಡ ಮಾಡ್ತಾನೆ ಅಂತೇನಿಲ್ಲ, ಸಮಗ್ರ ಪ್ರತಿಯೊಂದು ಹೆಜ್ಜೆಗೂ ಸಪೋರ್ಟ್ ಮಾಡ್ತೀವಿ. ಸೊ ಇದು ನಮ್ಗೆ ಗೊತ್ತಿದೆ, ಒಂದು ಕುದುರೆ ಹೋಗೋ ಸ್ಪೀಡ್ಗೂ ಅಥವಾ ಶಕ್ತಿಗೂ ಕಂಪೇರ್ ಮಾಡಿದಾಗ ನೂರಾರು ಕುದುರೆಗಳು ಅಥವಾ ಎನರ್ಜಿ ಅದು ಬೇರೆ ಲೆವೆಲ್ಗೆ ಇರುತ್ತೆ ಜೊತೆಲೇ ಓಡೋದ್ರಿಂದ. ಸೊ ಹಾಗಾಗಿ ಒಬ್ರಿಗೊಬ್ರು ಸಹಾಯ ಮಾಡ್ತಾ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆಯೋಣ. ಪ್ರತಿಯೊಂದು ತಾಲೂಕಲ್ಲಿ ಇರ್ತಕ್ಕಂಥ ಯುವಕ ಯುವತಿಯರಾಗಿರ್ಬೋದು, ಒಂದು ಕನೆಕ್ಟಿವಿಟಿ ಪ್ಲಾನ್ ಮಾಡಿಕೊಂಡು ಒಂದು ದೊಡ್ಡ ಮಟ್ಟದ ಪ್ಲಾಟ್ಫಾರ್ಮ್ ರೆಡಿ ಮಾಡ್ಕೊಳ್ಳೋಣ. ನಮ್ಮ ಜೀವನ ಸೆಟ್ಲ್ ಆಗಬೇಕು, ಒಂದು ಬದಲಾವಣೆ ತರ್ತಕ್ಕಂಥದ್ದು. ಸೊ ಇದಕ್ಕೋಸ್ಕರ ಡಿಜಿಟಲ್ ಪ್ಲಾಟ್ಫಾರ್ಮ್ ಕೂಡ ಸಮಗ್ರ ಮಾಡಿದೆ. ಈವನ್ ಸಮಗ್ರ ಐಡಿಯಾಸ್ ಅಂತೇಳಿ ಯೂಟ್ಯೂಬ್ ಚಾನಲ್ಸ್ಗಳಿದೆ, ಫೇಸ್ಬುಕ್ ಪೇಜಸ್ ಇದೆ, ಸಮಗ್ರ ಕರ್ನಾಟಕ ಅಂತೇಳಿ. ನಿಮ್ಮ ಲೋಗೋ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಸೊ ಅದ್ರ ಜೊತೆಗೆ Samagra ಚಾನಲ್, ವಾಟ್ಸಪ್ ಚಾನಲ್ ಕೂಡ ಮಾಡಿದೀವಿ. ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಒಂದ್ಸರಿ ನೀವು ಫಾಲೋ ಮಾಡಿದ್ರೆ ಪರ್ಮನೆಂಟ್ ಇನ್ಫಾರ್ಮೇಶನ್ಗಳು ಅದ್ರಲ್ಲಿ ಕೊಡ್ತಾ ಹೋಗ್ತಿರ್ತೀವಿ. ಓಕೆ, ಸೊ ದಯವಿಟ್ಟು ಏನೇ ಡೌಟ್ಗಳಿದ್ರು ಜಸ್ಟ್ ಒಂದು ಫೋನ್ ಮಾಡಿ. ನಿಮ್ಮ ಜೀವನ ಮೇ ಬಿ ಇಲ್ಲಿಂದ ಬದಲಾಗ್ಬೋದು ಅಂತ ನಾನು ಅನ್ಕೋತೀನಿ. ನಿರುದ್ಯೋಗಿಗಳಾಗಿರ್ಬೋದು, ಬಿಸ್ನೆಸ್ ಮಾಡೋರಿಗೆ ಇದು ಒಳ್ಳೆ ವೇದಿಕೆ. ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇಲ್ಲದೆ ಜೊತೆ ನಿಂತ್ಕೊಂಡು ಬೆಳೆಸುವಂತ ಪ್ರಯತ್ನಗಳು. ಸೊ ನಮ್ಮ ಚಾನಲ್ನ ಈಗ ಸಬ್ಸ್ಕ್ರೈಬ್ ಮಾಡ್ತೀರಿ. ಒಂದೇ ವಿಡಿಯೋದಲ್ಲಿ ಎಲ್ಲವನ್ನೂ ಹೇಳೋಕ್ಕಾಗಲ್ಲ. ಸೊ ಮುಂದಿನ ವಿಡಿಯೋಗಳಲ್ಲಿ ಎಲ್ಲ ನೀಟಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವು ಕಾಲ್ಗಳನ್ನ ಮಾಡಿ ವಿಷಯ ತಿಳ್ಕೊಳ್ಳಿ. Thank you, thank you so much.